Thank you so much. ಕೊನೆಗೂ ನೀವು ನಿಮ್ಮ ಹೆಸರೇ ಹೇಳಲಿಲ್ಲ.
ಹೆಸರಲ್ಲಿ ಏನಿದೆ ಬಿಡಿ.
It's okay. ನನ್ನ ಮದುವೆ, ಪ್ಲೀಸ್ ಕಮ್, ಬರಲೇಬೇಕು.
ನಾನು ಒಳಗೆ ಬಂದರೆ ಬೇಡ ಬಿಡಿ, ನಾನು ಹೋಗ್ತೀನಿ, ಇಲ್ಲಿರಕ್ಕಾಗಲ್ಲ.
ಈ ವಾಚ್ ಇಟ್ಕೋಬೋದಾ ನಿಮ್ಮ ನೆನಪಿಗೋಸ್ಕರ?
ನಾನು ನೆನ್ಪಿಟ್ಕೋಬೇಡಿ, ಪ್ರಯೋಜನ ಇಲ್ಲ.
<laughs> ಏನಿಲ್ಲ, ಈ ವಾಚ್ ಇಷ್ಟ ಆಯ್ತು ಅದಕ್ಕೆ ಕೇಳಿದೆ. ಇಷ್ಟ ಇಲ್ಲ ಅಂದ್ರೆ ಬೇಡ ಬಿಡಿ.
ಇಷ್ಟದ ಪ್ರಶ್ನೆ ಅಲ್ಲ, ಕಷ್ಟದ ಪ್ರಶ್ನೆ.
<laughs> ಅರ್ಥ ಆಗ್ಲಿಲ್ಲ.
ಅರ್ಥ ಆಗೋದು ಬೇಡ. ಈ ವಾಚಲ್ಲಿ ನನ್ನ ಕೋಟಿ ನೆನಪಿದೆ, ನನ್ನ ಜೀವ ಇದೆ. I am sorry.
It's okay.
Happy married life, good luck.
Thanks.